ಗೃಹ ಸಚಿವ ಜಿ Parameshwar ಅವರ ಒಡೆತನದ ಏನು ಕಾಲೇಜುಗಳಿಗೆ ಇವತ್ತು ED ಅಧಿಕಾರಿಗಳು ಶಾಕ್ ನೀಡಿರುವಂತದ್ದು. ಇವತ್ತು ಬೆಳಗ್ಗೆ ಏಕಕಾಲದಲ್ಲಿ ಎರಡೂ ಕಡೆ ದಾಳಿ ಮಾಡಿ ಒಂದು ಪರಿಶೀಲನಾ ಪ್ರಕ್ರಿಯೆಗಳನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನಾನು ಕುಣಿಗಲ್ ರಸ್ತೆಯಲ್ಲಿರುವಂತಹ ಇಂಜಿನಿಯರಿಂಗ್ College ಏನಿದೆ ಅದರ ಆವರಣದಲ್ಲಿ ಇದ್ದೇನೆ. ನೀವು ನೋಡಬಹುದು, Shri Siddaratha Institute of Business Management ಏನಿರ್ಬೋದು, ಜೊತೆಗೆ ಸಿದ್ಧಾರ್ಥ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಏನಿದೆ, ಇಲ್ಲಿ ಇವತ್ತು ಬೆಳಗ್ಗೆ 9 ಗಂಟೆಯ ಸುಮಾರಿಗೆ ಅಧಿಕಾರಿಗಳು ದಾಳಿ ಮಾಡಿರುವಂತದ್ದು. ಇನ್ನು 3 ಕಾರ್ನಲ್ಲಿ ಬಂದಂತಹ 10ಕ್ಕೂ ಹೆಚ್ಚು ಅಧಿಕಾರಿಗಳು ಒಳಗಡೆ ಒಂದು ಪರಿಶೀಲನಾ ಪ್ರಕ್ರಿಯೆಗಳನ್ನ ಮಾಡ್ತಾ ಇರುವಂತದ್ದು. ಏನು ಈ ಹಿಂದೆ 2019ರಲ್ಲಿ IT ಅಧಿಕಾರಿಗಳು ದಾಳಿಯನ್ನ ಮಾಡಿರ್ತಾರೆ, ನಿರಂತರವಾಗಿ ಒಂದು ಪರಿಶೀಲನೆಯನ್ನ ಮಾಡ್ತಾ ಇರ್ತಾರೆ. ಆದ್ರೆ ಈ ಮಧ್ಯೆ ಜಿ Parameshwar ಅವರ ಆಪ್ತ ಏನು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾನೆ. ಅದಾದ ಬಳಿಕವಾಗಿ IT ಅಧಿಕಾರಿಗಳ ದಾಳಿ ಅಲ್ಲಿಗೆ ನಿಂತು ಹೋಗಿರುತ್ತೆ. ಅದಾದ ಬಳಿಕವಾಗಿ ಈಗ ಮತ್ತೆ ಈ ಏನ್ ಜಿ Parameshwar ಅವರ ಸಮೂಹ ಸಂಸ್ಥೆಗಳೇನಿದೆ, ಈ ಇನ್ಸ್ಟಿಟ್ಯೂಟ್ಗಳು, ಇದರ ಮೇಲೆ ಈಗ ED ಅಧಿಕಾರಿಗಳು ದಾಳಿ ಮಾಡಿರುವಂತದ್ದು ಸಾಕಷ್ಟು ಈಗ ಕುತೂಹಲ ಮೂಡಿಸಿರುವಂತದ್ದು. ಜೊತೆಗೆ ಏನ್ ಈಗಾಗ್ಲೇ ಒಳಗಡೆ ಇರುವಂತಹ ಈ ಕಾಲೇಜಿನ ಸಂಬಂಧಪಟ್ಟಂತಹ ಒಂದು ಡಾಕ್ಯುಮೆಂಟ್ಸ್ ಗಳೇನಿದೆ, ದಾಖಲೆಗಳೇನಿವೆ, ಅವೆಲ್ಲವನ್ನು ಪರಿಶೀಲನೆ ಮಾಡುವಂತಹ ED ಅಧಿಕಾರಿಗಳ ಕೆಲಸ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಕಾಲೇಜಿನ ಆವರಣದಲ್ಲಿ ಅಂದ್ರೆ ಏನ್ ಗೇಟ್ ಬಳಿ ನೀವು ನೋಡಬಹುದು, ಈಗಾಗಲೇ ಸೆಕ್ಯೂರಿಟಿ ಗಾರ್ಡ್ಗಳು ಕೂಡ ಫುಲ್ ಅಲರ್ಟ್ ಆಗಿರುವಂತದ್ದು. ಪ್ರತಿಯೊಂದು ಗಾಡಿಗಳನ್ನ ಪರಿಶೀಲನೆ ಮಾಡಿ ಒಳಗೆ ಬಿಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾರಣ ಮೀಡಿಯಾದವರು ಒಳಗಡೆ ಬರಬಾರ್ದು ಅಂತ ಹೇಳಿ. ಈಗಾಗಲೇ ಏನು Tumkuru ಇನ ಡಿವೈಎಸ್ಪಿ, ಏನ್ ಟೌನ್ ನ ಡಿವೈಎಸ್ಪಿ ಒಳಗಡೆ ಒಂದು ಕಂಪ್ಲೀಟ್ ಆಗಿ ಒಂದು ಭದ್ರತೆಗಳನ್ನ ನೋಡ್ಕೊಳ್ತಾ ಇರುವಂತದ್ದು. ಅದನ್ನ ಹೊರತುಪಡಿಸಿ ಕೂಡ ಈಗ ಆವರಣದಲ್ಲಿ ಒಂದು ಭದ್ರತೆಯನ್ನ ಚುರುಕುಗೊಳಿಸಿದ್ದಾರೆ. ಈಗಾಗಲೇ ಏನು ನಿರಂತರವಾಗಿ ED ಅಧಿಕಾರಿಗಳು ಪ್ರಮುಖವಾಗಿ ಏನು ಈಗ ಸಿದ್ಧಾರ್ಥ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಏನಿದೆ, ಇದರ ಜೊತೆಗೆ ಮೆಡಿಕಲ್ College ಏನಿದೆ, ಇವೆರಡೂ ಕಡೆ ಈಗಾಗಲೇ ED ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಜೊತೆಗೆ ನಿರಂತರವಾಗಿ ಒಂದು ಪರಿಶೀಲನಾ ಪ್ರಕ್ರಿಯೆಗಳನ್ನ ಕೂಡ ನಡೆಸ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ವಿಜಯ್ ಜೊತೆ ಜಗದೀಶ್, TV9 Tumkuru.